ಗೈಸ್, ಕೊನೆಯ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಮ್ರತಾ ಅವರು ಮನೆ ಬಿಟ್ಟು ಹೋಗಿದ್ದಾರೆ. ಸೊ ಇದು ಬಿಗ್ ಬಾಸ್ ಸೀಸನ್ ಟೆನ್ನರ ಕೊನೆಯ ಕಿಚ್ಚನ ಪಂಚಾಯತಿ ಅಂತಲೇ ಹೇಳ್ಬೋದು. ಗೈಸ್, ಟೋಟಲ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಸದಸ್ಯರುಗಳಲ್ಲಿ ಆರು ಜನ ಈ Bigg Boss season ten finale ತಲುಪಿದ್ದಾರೆ. ಹೌದು ಗೈಸ್, ಈ ಫಿನಾಲೆ ತಲುಪಿರುವಂತಹ ಸದಸ್ಯರೇನೆಂದರೆ ಈ ಸದಸ್ಯರಿಗೆ ಒಂದು ಚಿಕ್ಕ ಟಾಸ್ಕ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಟಾಸ್ಕ್ ನೋಡೋಕ್ಕೆ ಮಾತ್ರ ಚಿಕ್ಕದು, ಬಟ್ ಅಲ್ಲಿರುವಂತಹ ಸ್ಪರ್ಧಿಗಳ ನಡುವೆಯೇ ಇದು ಒಂದು ರೀತಿ ಜಗಳ ಹತ್ತಿಸಿದೆ, ಇದೊಂಥರ ಬೆಂಕಿ ಕಿಡಿ ಅಂತಲೇ ಹೇಳ್ಬೋದು. ಹೌದು ಗೈಸ್, ಬಿಗ್ ಬಾಸ್ ಅವರು ಒಂದು ಟಾಸ್ಕ್ನ ನೀಡಿದ್ದಾರೆ. ಈ ಟಾಸ್ಕ್ನ ಪೈಕಿ ಒಬ್ಬೊಬ್ಬರಾಗಿ ಬಂದು ಅವರ ಜೊತೆ ಟಾಪ್ ಫೈವ್ ಯಾರಿರಬೇಕು, ಯಾರು ಒಬ್ಬರು ಅರ್ಹರಲ್ಲ, ಯಾರು ಎಲಿಮಿನೇಟ್ ಆಗಿ ಹೋಗಬೇಕು ಅನ್ನೋದನ್ನ ಹೇಳಿ ಅಂತ ಹೇಳಿದ್ದಾರೆ. ಈ ಮಧ್ಯೆ ಮೊದಲನೇದಾಗಿ ಕಾರ್ತಿಕ್ ಅವ್ರು ಬರ್ತಾರೆ, ಅವರು ಕೂಡ ಹೇಳ್ತಾರೆ ಅವ್ರಿಗೆ ಯಾರು ಬೇಕೋ ಅವ್ರನ್ನೆಲ್ಲ ನಿಲ್ಸ್ಕೊತಾರೆ. ಬಟ್ ಕೊನೆಯ ಲಾಸ್ಟ್ಗೆ ಪ್ರತಾಪ್ ಅವ್ರನ್ನ ಬಿಡ್ತಾರೆ ಅಂತಲೇ ಹೇಳ್ಬೋದು. ನಂತರ ಪ್ರತಾಪ್ ಅವರು ಹೋಗ್ತಾರೆ. ಪ್ರತಾಪ್ ಅವರು ಸಂಗೀತನ ಸೆಕೆಂಡ್ ನಿಲ್ಸ್ಕೊಂಡು ಇನ್ನು ಬಾಕಿ ಜನನ ನಿಲ್ಸ್ಕೊಂಡು ಹೋಗ್ತಾರೆ, ಫಸ್ಟ್ ಸೆಕೆಂಡ್ ಈ ರೀತಿ. ಕೊನೆಯದಾಗಿ ವಿನಯ್ ಅವ್ರನ್ನ ಬಿಡ್ತಾರೆ. ವಿನಯ್ ಮತ್ತು ಪ್ರತಾಪ್ ನಡುವೆ ಸ್ವಲ್ಪ ವಾಗ್ವಾದ ನಡೆಯುತ್ತೆ. ಯಾಕೆ ಅಂದರೆ ಅವರು ಸೆಕೆಂಡ್ ಕೊಟ್ಟಿರುವಂಥ ವ್ಯಕ್ತಿಗೆ ಯಾಕೆ ಸೆಕೆಂಡ್ ಕೊಟ್ಟಿದ್ದೀನಿ, ಥರ್ಡ್ ಕೊಟ್ಟಿರುವಂಥ ವ್ಯಕ್ತಿಗೆ ಯಾಕೆ ಅವರು ಥರ್ಡ್ ಪೊಸಿಷನಲ್ಲಿ ಬರಬೇಕು ಅಂತ ಸೂಕ್ತವಾದ ಕಾರಣ ನೀಡಬೇಕು. ಈ ರೀತಿ ಕಾರಣ ನೀಡಬೇಕಿದ್ರೆ ವರ್ತೂರ್ ಸಂತೋಷ್ ಅವ್ರನ್ನ ಮೂರನೇ ಸ್ಥಾನಕ್ಕೆ ನಿಲ್ಲಿಸಿರ್ತಾರೆ. ಸೊ ಅವರು ಕರೆಕ್ಟಾಗಿ ರೀಸನ್ ಕೊಡೋದಿಲ್ಲ. ಅದರಿಂದ ವರ್ತೂರ್ ಸಂತೋಷ್ ಮತ್ತು ಡ್ರೋನ್ ಪ್ರತಾಪ್ ಇಬ್ಬರ ನಡುವೆ ಒಂದು ಜಗಳ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೂ ಮೊದಲು ಕಾರ್ತಿಕ್ ಮತ್ತು ಸಂಗೀತ ನಡುವೆ ಜಗಳ ಆಗುತ್ತೆ, ನಂತರ ಪ್ರತಾಪ್ ಮತ್ತು ವಿನಯ್ ನಡುವೆ ಜಗಳ ಆಗುತ್ತೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಕೊಟ್ಟಿರುವಂತಹ ಟಾಸ್ಕ್ ನೋಡಿದ್ರೆ ಅಲ್ಲಿರುವಂತಹ ಸ್ಪರ್ಧಿಗಳ ನಡುವೆ ಕಿತ್ತಾಟ, ಹೊಡೆದಾಟ ಎಲ್ಲ ಆಗುವ ಸಂಭವವಿತ್ತು. ಬಟ್ ಅದೆಲ್ಲನೂ ಕೂಡ ಕಂಟ್ರೋಲ್ ಆಗಿ ಈ ಟಾಸ್ಕ್ ಮುಕ್ತಾಯ ಆಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ತಮ್ಮ ಜೊತೆ ಯಾರು ಇನ್ನೂ ನಾಲ್ಕು ಜನ ಸ್ಪರ್ಧಿಗಳು ಇರಬೇಕು ಅಂತ ಬಿಗ್ ಬಾಸ್ ಅವ್ರು ಕೇಳಿದರೆ, ಅಂದರೆ ಟಾಪ್ ಫೈಯಲ್ಲಿ ಯಾರು ಇರಬೇಕು ಅಂತ ಕೇಳಿದ್ದಾರೆ. ಸೊ ಈ ರೀತಿಯಾಗಿ ಟಾಸ್ಕ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಗೈಸ್, ನಾನು ನೀಡಿರುವಂತಹ ಈ ಒಂದು ಇನ್ಫಾರ್ಮೇಷನ್ ಏನಿದೆ ಇದು ಅಂದರೆ ನಾಳೆಯ ಬೆಳಗ್ಗೆ, ಅಂದರೆ ನಾನು ಇವಾಗ ನೈಟ್ ವೀಡಿಯೋ ಮಾಡ್ತಾ ಇರೋದ್ರಿಂದ ಸೋಮವಾರ ಬೆಳಗ್ಗೆ ನಿಮಗೆ ಪ್ರೋಮೋ ಬರುತ್ತೆ. ಸೊ ಈ ಪ್ರೋಮೋದಲ್ಲಿ ನೋಡಿದ್ರೆ ನಿಮಗೆ ಖಂಡಿತವಾಗಿ ಗೊತ್ತಾಗುತ್ತೆ ಎಷ್ಟು ಜಗಳ ಆಗಿದೆ ಅಂತ. ಸೊ ಈ ರೀತಿಯಾಗಿ ಬಿಗ್ ಬಾಸ್ ಮನೇಲಿ ಒಂದು ಜಗಳ ನಡೀತಾ ಇದೆ. ಇದು ಒಂದು ರೀತಿ ಡಿಫ್ರೆಂಟ್ ಟಾಸ್ಕ್ ಅಂತಲೇ ಹೇಳ್ಬೋದು. ಗೈಸ್, ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಯಾರು ವಿನ್ ಆಗಬೇಕು ಅಂತ ಅಂದ್ಕೊಂಡಿದ್ರ ಅವ್ರ ಹೆಸರು ಕಮೆಂಟ್ ಮಾಡಿ ಗೈಸ್. ಹ್ಯಾಶ್ಟ್ಯಾಗ್ ಹಾಕೋದ್ರ ಮೂಲಕ ಕಮೆಂಟ್ ಮಾಡಿ, ಅವ್ರ ಹೆಸರು ಸ್ಪ್ಯಾಮ್ ಆಗುತ್ತೆ.